ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಮಾರ್ಕೆಟ್ ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಅದು ನಮ್ಗೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಅರೌಂಡ್ 500 ಪಾಯಿಂಟ್ಸ್ ಸೆನ್ಸೆಕ್ಸ್ ಅಲ್ಲಿ ಡೌನ್ ಫಾಲ್ ಇದೆ, ಅರೌಂಡ್ 160 ಪಾಯಿಂಟ್ಸ್ ನಿಫ್ಟಿನಲ್ಲಿ ಡೌನ್ ಫಾಲ್ ಇದೆ. ಆದ್ರೆ ನಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋದಲ್ಲಿ ಮೆಗಾ ಡೌನ್ ಫಾಲ್ ಕಂಡು ಬಂದಿದೆ. ಅದನ್ನ ನೀವೆಲ್ಲರೂ ಕೂಡ ಈಗಾಗಲೇ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇದರ ಹಿಂದಿನ ಕಾರಣ ಏನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾವೀಗಾಗಲೇ ನೋಡಿದ್ವಿ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್. 523 ಪಾಯಿಂಟ್ಸ್ ಅಂತ ಮೇಜರ್ ಡೌನ್ ಫಾಲ್ ಏನಲ್ಲ, ಏನೋ 1,500 2,000 ಪಾಯಿಂಟ್ಸ್ ಏನಾದರೂ ಡೌನ್ ಆಗಿದೆ ಅಂತಂದ್ರೆ ಅದು ಖಂಡಿತ ಮೇಜರ್ ಡೌನ್ ಫಾಲ್ ಆಗ್ತಾ ಇತ್ತು. ಆದ್ರೆ ಅಷ್ಟು ದೊಡ್ಡ ಮಟ್ಟದ ಡೌನ್ ಫಾಲ್ ಏನು ಮಾರ್ಕೆಟ್ ಅಲ್ಲಿ ಆಗಿಲ್ಲ. ಆದ್ರೆ ಯಾಕೆ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಮಾತ್ರ ಇಷ್ಟು ದೊಡ್ಡ ಮಟ್ಟದ ಡೌನ್ ಫಾಲ್? ಒಬ್ಬರ ಪೋರ್ಟ್ಫೋಲಿಯೋದಲ್ಲಿ 2% ಇರ್ಬೋದು, ಇನ್ನೊಬ್ಬರಲ್ಲಿ 4 ಇರ್ಬೋದು, ಇನ್ನೊಂದು 7 ಇರ್ಬೋದು, 8 ಇರ್ಬೋದು, 10% ಇರ್ಬೋದು. ಸೊ ಈ ರೀತಿಯ ಡೌನ್ ಫಾಲ್ಗೆ ಕಾರಣ ಏನು? ಸೊ ಅದನ್ನ ನಾವು ತಿಳ್ಕೊಂಡು ಮುಂದುವರಿಯೋಣ. ನಾನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಅನ್ನು ಓಪನ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡಬಹುದು, ನಿಫ್ಟಿ 50ಯಲ್ಲಿ ನಾರ್ಮಲ್ ಡೌನ್ ಫಾಲ್ 0.73, ನೆಕ್ಸ್ಟ್ 50 ನಲ್ಲಿ ಅರೌಂಡ್ 2%, ನಿಫ್ಟಿ 200 ಅಲ್ಲಿ 1% ಗಿಂತ ಜಾಸ್ತಿ, 500 ಅಲ್ಲಿ 1.5%, ಮಿಡ್ ಕ್ಯಾಪ್ 50 ನಲ್ಲೂ ಕೂಡ ಅರೌಂಡ್ 2% ಈ ರೀತಿ ಡೌನ್ ಫಾಲ್ ಇದೆ. ಆದ್ರೆ ಇಲ್ಲಿ ಮಿಡ್ ಕ್ಯಾಪ್ ಇಂದ ಕೆಳಗಡೆ ಹೋದಷ್ಟು ಇವತ್ತು ಡೌನ್ ಫಾಲ್ ಜಾಸ್ತಿ ಇದೆ. ನೀವು ಇಲ್ಲಿ ನೋಡಬಹುದು, ನಿಫ್ಟಿ ಮಿಡ್ ಕ್ಯಾಪ್ 100 2.5%, ಸ್ಮಾಲ್ ಕ್ಯಾಪ್ 100 4%, ಹಾಗೆ ನೋಡಬಹುದು ಮಿಡ್ ಕ್ಯಾಪ್ 150 ಹತ್ತತ್ರ 2.5%, ಸ್ಮಾಲ್ ಕ್ಯಾಪ್ 50 3.5%, ಸ್ಮಾಲ್ ಕ್ಯಾಪ್ 250 3.5%, ಸ್ಮಾಲ್ ಕ್ಯಾಪ್ 400 around 3%. ಇದು ಇವತ್ತಿನ ನಮ್ಮ ಪೋರ್ಟ್ಫೋಲಿಯೋಗಳ ಮೇಜರ್ ಡೌನ್ ಫಾಲ್ಗೆ ಕಾರಣ ಆಗಿರೋದು. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋ ಮೋರ್ ದೆನ್ 7% crash ಆಗಿದೆ ಅಂತ ಅಂದ್ರೆ ನೀವು ಜಾಸ್ತಿ ಮಿಡ್ ಕ್ಯಾಪ್ ಹಾಗೂ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲೇ ಇನ್ವೆಸ್ಟ್ ಮಾಡಿದ್ದೀರಿ ಅಂತ ಅರ್ಥ. ಯಾರು ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳನ್ನ ಜಾಸ್ತಿ ಪೋರ್ಟ್ಫೋಲಿಯೋದಲ್ಲಿ ಇಟ್ಟಿದ್ದಾರೆ ಅವ್ರುಗಳಿಗೆ ಇವತ್ತಿನ ಡೌನ್ ಫಾಲ್ ತುಂಬಾ ದೊಡ್ಡದು ಅಂತ ಅನ್ಸಿರೋದಿಲ್ಲ. ಯಾಕಂದ್ರೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಹೊರತುಪಡಿಸಿ ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಿಲ್ಲ, ಅರೌಂಡ್ 0.5%, 1% ಈ ರೀತಿ ಇದೆ ಅಷ್ಟೇ. ಜೊತೆಗೆ ಸರ್ಕಾರಿ ಕಂಪನಿಗಳು, ಯಾರೆಲ್ಲ ಸರ್ಕಾರಿ ಕಂಪನಿಗಳಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರು ಅವುಗಳಲ್ಲಿ ಇವತ್ತು ಸ್ವಲ್ಪ ಜಾಸ್ತಿ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ. ಜೊತೆಗೆ ಮೈಕ್ರೋ ಕ್ಯಾಪ್ ಅಲ್ಲಿ ನೋಡಬಹುದು, ಅಲ್ಲೂ ಕೂಡ ಅರೌಂಡ್ 4% ಡೌನ್ ಫಾಲ್ ಇದೆ. ನಾವು ಮೊದಲನೇ ವಿಡಿಯೋದಲ್ಲಿ ಇವತ್ತು ನೋಡಿದ್ವಿ ನಿಫ್ಟಿ PSU bank ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು, 4.5% ಹತ್ತತ್ರ. ಇದು ಮೇಜರ್ ರೋಲ್ ಅನ್ನ ಪ್ಲೇ ಮಾಡಿದೆ ಇವತ್ತಿನ ನಮ್ಮ ಪೋರ್ಟ್ಫೋಲಿಯೋದ ಬಿಗ್ ಡೌನ್ ಫಾಲ್ಗೆ. ಹಾಗೆ ನಾವು ಇಂಡಿವಿಜುವಲ್ ಸ್ಟಾಕ್ ಗಳನ್ನ ನೋಡೋದಾದ್ರೆ ಮೊಟ್ಟ ಮೊದಲನೇದಾಗಿ ಎಲ್ಲರ ಫೋಕಸ್ ಅಲ್ಲಿ ಇದ್ದಿದ್ದು ರೈಲ್ವೆ ಸ್ಟಾಕ್ಸ್. ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ, ರೈಲ್ವೆ ಸ್ಟಾಕ್ ಗಳನ್ನ ಫೋಕಸ್ ಅಲ್ಲಿ ಇಟ್ಟಿರಿ. ಯಾಕಂದ್ರೆ ಶುಕ್ರವಾರದ ಸೆಷನ್ ಅಲ್ಲೂ ಕೂಡ ರೈಲ್ವೆ ಸ್ಟಾಕ್ ಗಳು ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ವು. ಹಾಗಾಗಿ ಇದೇ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಥವಾ ರಿವರ್ಸಲ್ ಕಂಡು ಬರುತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ರಡಾರ್ ಇಟ್ಕೊಂಡು ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಿ ಅಂತ ಹೇಳಿದ್ದೆ. ಇವತ್ತು ನೋಡಬಹುದು, BEML ಅಲ್ಲಿ 10% ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ.
ಕಾನ್ಕಾರ್ ಅಲ್ಲಿ 3%ಗಿಂತ ಜಾಸ್ತಿ, ಇರ್ಕಾನ್ ಇಂಟರ್ನ್ಯಾಷನಲ್ ಅಲ್ಲಿ 11.5%, IRCTC ನಲ್ಲಿ 5%, IRFC ನಲ್ಲಿ 13%, RVNL ಅಲ್ಲಿ 11%, RailTel ಅಲ್ಲಿ ಅರೌಂಡ್ 9%, ರೈಟ್ಸ್ ಅಲ್ಲಿ 11.5% ಡೌನ್ ಫಾಲ್ ಇದೆ. ಟೆಕ್ಸ್ಮಾಕೋ ರೈಲ್ ಅಲ್ಲಿ ಅರೌಂಡ್ 9%, Titagarh ಅಲ್ಲಿ 6%. So big down fall railway stock ಗಳಲ್ಲಿ ಕಂಡು ಬಂತು. ಹಾಗೆ ರೈಲ್ವೆ ಸ್ಟಾಕ್ಗಳಲ್ಲದೆ ಬೇರೆ ಇತರೆ ಸ್ಟಾಕ್ಗಳಲ್ಲೂ ಕೂಡ ಇವತ್ತು ತುಂಬಾನೇ ದೊಡ್ಡ ಮಟ್ಟದ ಡೌನ್ ಫಾಲ್ ಕಂಡು ಬಂದಿದೆ. SJVN ಅಲ್ಲಿ ನೋಡಬಹುದು, 20% ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ SJVN. ಕಂಪನಿಯ ರಿಸಲ್ಟ್ ಕೂಡ ಮೊನ್ನೆ ಬಂದಿತ್ತು. ಈಗಾಗಲೇ ರಿಸಲ್ಟ್ ಬಗ್ಗೆ ಕೂಡ ನಾನು ಸಪರೇಟ್ ವಿಡಿಯೋ ಕವರ್ ಮಾಡಿದ್ದು. ಕಂಪನಿಯ ನಂಬರ್ಸ್ ಕೂಡ ಅಷ್ಟು ಒಳ್ಳೆ ನಂಬರ್ಸ್ ಆಗಿರ್ಲಿಲ್ಲ. ಸೊ ಹಾಗಾಗಿ ಇವತ್ತು ರಿಯಾಕ್ಷನ್ ಇನ್ನೂ ವರ್ಸ್ಟ್ ಆಗೋಯ್ತು SJVN ಅಲ್ಲಿ. ಹಾಗೆ ನೆಕ್ಸ್ಟ್ NHPC ನಲ್ಲಿ ನೋಡಬಹುದು, 15%ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಕೊನೆಯಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಆಯಿತು ಡೌನ್ ಫಾಲ್. ಕಾರಣ ಕಂಪನಿಯ ನಂಬರ್ಸ್ ರಿಲೀಸ್ ಆಗಿದೆ. ನಂಬರ್ಸ್ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಆಗ ನಿಮಗೆ ನಂಬರ್ಸ್ ಬಗ್ಗೆ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಸದ್ಯದ ಮಟ್ಟಿಗೆ ನೋಡಬಹುದು, ಪರ್ಫಾರ್ಮೆನ್ಸ್ ಇವತ್ತು 15% ಡೌನ್ ಇದೆ. ನೆಕ್ಸ್ಟ್ NLC ಇಂಡಿಯಾದಲ್ಲಿ 14% ಡೌನ್ ಫಾಲ್ ಇದೆ. ನ್ಯೂ ಇಂಡಿಯಾ ಅಶ್ಯೂರೆನ್ಸ್ ಕಂಪನಿ ನೋಡಬಹುದು, 15%ಗಿಂತ ಜಾಸ್ತಿ. ಹಾಗೆ ನೆಕ್ಸ್ಟ್ GIC ಅಥವಾ ಜನರಲ್ ಇನ್ಶೂರೆನ್ಸ್ ಕಾರ್ಪೊರೇಷನ್ 15%, ITI limited around 14%, NBCC ನಲ್ಲಿ 10%. ಇದು ಕೂಡ ಆಲ್ಮೋಸ್ಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವನ್ ಶುಕ್ರವಾರ ಕೂಡ ಡೌನ್ ಅಲ್ಲೇ ಇತ್ತು ಸ್ಟಾಕ್. ಇವತ್ತು ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಹಾಗೆ ಉಡ್ಕೋದಲ್ಲೂ ಕೂಡ ನೋಡಬಹುದು, 10% ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಕೊಚ್ಚಿನ್ ಶಿಪ್ ಯಾರ್ಡ್ ಅಲ್ಲಿ 7%ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಮೆಜಾರಿಟಿ ಆಫ್ the stocks ಇವತ್ತು ರೆಡ್ ಅಲ್ಲೇ ಪರ್ಫಾರ್ಮ್ ಮಾಡಿದವೆ, ಎಸ್ಪೆಷಲಿ ಸರ್ಕಾರಿ ಕಂಪನಿಗಳು. ಯಾಕೆ ಈ ರೀತಿಯ ಪರ್ಫಾರ್ಮೆನ್ಸ್? ಎಲ್ರಿಗೂ ಕೂಡ ಕುತೂಹಲ ಇದ್ದೇ ಇದೆ. ಆ ಕುತೂಹಲಕ್ಕೆ ಆನ್ಸರ್ ಮಾಡೋದಕ್ಕಿಂತ ಮುಂಚೆ ನಾನು ಒಂದು ವಿಷಯವನ್ನ ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಡೌನ್ ಫಾಲ್ ಅನ್ನ ನೋಡಿ ಯಾರಿಗಾದ್ರೂ ಭಯ ಆಗ್ತಿದ್ರೆ ಖಂಡಿತ ಭಯ ಪಡುವಂತ ಅವಶ್ಯಕತೆ ಇಲ್ಲವೇ ಇಲ್ಲ. ಯಾಕಂದ್ರೆ ಇದು ಯಾವತ್ತೋ ಒಂದಿನ ಆಗ್ಲೇಬೇಕಿತ್ತು. ಯಾಕಂದ್ರೆ ನೀವು ಯಾವುದೇ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿ, 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ, ಯಾವ ರೀತಿ ರ್ಯಾಲಿ ಕಂಡು ಬಂದಿದೆ ಅಂತ. 137% ರ್ಯಾಲಿ ಹೋಗಿದೆ ಈ ಸ್ಟಾಕ್. ಈ ಸ್ಟಾಕ್ ಯಾವುದು ಅಂತ ನಿಮ್ಗೆ ಗೊತ್ತೇ ಇಲ್ಲ, ಯಾಕಂದ್ರೆ ನಾನು ಇಲ್ಲಿ ಮೆನುನಲ್ಲಿ ನೇಮ್ ತೆಗ್ದಿದ್ದೀನಿ. 137% ರ್ಯಾಲಿ ಹೋಗಿದೆ. ಇನ್ ಕೇಸ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 246% ರ್ಯಾಲಿ ಹೋಗಿದೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ನಂತರ ಎಲ್ಲಿಂದನೋ ಒಂದ್ ಕಡೆ ಡೌನ್ ಫಾಲ್ ಬಂದೇ ಬರುತ್ತೆ. ಇದನ್ನ ನಾನು ಸಾರಿ ಸಾರಿ ಹೇಳ್ತಾ ಇದ್ದೀನಿ, ಲಾಸ್ಟ್ ಒನ್ ಮಂತ್ ಇಂದ ಕೂಡ ಹೇಳ್ತಾ ಇದ್ದೀನಿ. ಪದೇ ಪದೇ ನೀವು ಪ್ರಶ್ನೆಯನ್ನ ಕೇಳ್ತಾ ಇದ್ರಿ, ನಾವು ಈ ಸ್ಟಾಕ್ ಗಳಲ್ಲಿ ಈಗ ಇನ್ವೆಸ್ಟ್ ಮಾಡ್ಬೋದಾ ಅಂತ. ಅವಾಗ್ಲೂ ಕೂಡ ನಾನು ಒಂದೇ ಪಾಯಿಂಟ್ ಅನ್ನ ಹೇಳ್ತಾ ಇದ್ದಿದ್ದು, ನೀವು ಲಾಂಗ್ ಟರ್ಮ್ಗೆ ಪ್ರಿಫರ್ ಮಾಡ್ತೀರಿ ಅಂದ್ರೆ 5 ವರ್ಷ 10 ವರ್ಷ ಇನ್ವೆಸ್ಟ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ ಅಂತಂದ್ರೆ ನೀವು ಯಾವ ಲೆವೆಲ್ ಅಲ್ಲಿ ಬೇಕಾದ್ರೂ ಎಂಟರ್ ಆಗ್ಬೋದು ಅಂತ ಹೇಳ್ತಿದ್ದೆ. ಹಾಗೆ ಪೀಕ್ ಅಲ್ಲಿ ಇರುವಂತಹ ಸ್ಟಾಕ್ ಗಳಲ್ಲಿ 25% ನಿಮ್ಮ ಹತ್ರ ಇರುವಂತಹ ಹಣದಲ್ಲಿ ಕಾಲು ಭಾಗ ಇನ್ವೆಸ್ಟ್ಮೆಂಟ್ ಮಾಡುವಂತ ಡಿಸಿಷನ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೆ. ಯಾಕೆಂದ್ರೆ ಇದೇ ಕಾರಣಕ್ಕೆ ಇವತ್ತೇನು ಕ್ರಾಶ್ ಗಳು ಬಂದಿದೆಯಲ್ಲ, ಇಂತಹ ಕ್ರಾಶ್ ಇವತ್ತಲ್ಲ ನಾಳೆ ಬರೋದಿದೆ, ಅವಾಗ ನಾವು ಇನ್ವೆಸ್ಟ್ ಮಾಡ್ಲಿಕ್ಕೆ ನಮ್ಮ ಹತ್ರ ದುಡ್ಡು ಇರಬೇಕು ಅನ್ನೋ ಕಾರಣಕ್ಕೆ. ಸೊ ಇದೇ ಕಾರಣಕ್ಕೆ ನಾನು ಹೇಳ್ತಾ ಇದ್ದಿದ್ದು. ಅದನ್ನ ನೀವು ಈಗ ಪ್ರಾಕ್ಟಿಕಲ್ ಆಗಿ ಎಕ್ಸಾಂಪಲ್ ನೋಡ್ತಾ ಇದ್ದೀರಿ. ಮಾರ್ಕೆಟ್ ಮೂವ್ ಆಗೋದೇ ಈ ರೀತಿ. ಯಾವತ್ತು ಮಾರ್ಕೆಟ್ ಒನ್ ವೇ ಅಲ್ಲಿ ಮೂವ್ ಆಗೋದಿಲ್ಲ. ಲಾಸ್ಟ್ 6 ಮಂತ್ಸ್ ಅಥವಾ ಒನ್ ಇಯರ್ ಅಲ್ಲಿ ಒನ್ ವೇ ಟೈಪ್ ಅಲ್ಲೇ ಮೂವ್ ಆಗಿದೆ. ಸೊ ಎಲ್ಲಿಂದನೋ ಒಂದ್ ಕಡೆ ಪ್ರಾಫಿಟ್ ಬುಕಿಂಗ್ ಬರಲೇಬೇಕು, ಅಂಡರ್ ಮಾಡಲೇಬೇಕು. ಈ ಸ್ಟಾಕ್ಗಳು ಮತ್ತೆ ಎಷ್ಟು ಡೌನ್ ಆಗ್ತವೆ ಅಂತ ಖಂಡಿತ ನನಗೂ ಗೊತ್ತಿಲ್ಲ. 10%ಗೆ ಸ್ಟಾಪ್ ಆಗ್ಬೋದು, 20%ಗೆ ಹೋಗ್ಬೋದು, ಅಥವಾ 30% ಹೋಗ್ಬೋದು, 40% ಕೂಡ ಹೋಗ್ಬೋದು. ಸೊ ಎಷ್ಟಕ್ಕಾದ್ರೂ ಹೋಗ್ಲಿ, ನೀವು ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿರಿ. ಅದರ ಹೈ ಇಂದ ಎಸ್ಪೆಷಲಿ ಒನ್ ಇಯರ್ ಅಲ್ಲಿ 240% ರ್ಯಾಲಿ ಹೋಗಿರುವಂತಹ ಸ್ಟಾಕ್ ಅಲ್ಲಿ ನೀವು ಅಟ್ಲೀಸ್ಟ್ 30% ಸ್ಟಾಕ್ ಕರೆಕ್ಷನ್ ಎಕ್ಸ್ಪೆಕ್ಟ್ ಮಾಡಬೇಕು. ಅಂದ್ರೆ 30% ಟಾರ್ಗೆಟ್. ಈ ಸ್ಟಾಕ್ 30% ಡೌನ್ ಆದ್ರೆ ನಾನು ರೆಡಿ ಇರ್ತೀನಿ ಅಂತ, ಅಥವಾ 30% ಆಗುವಂತ ಚಾನ್ಸಸ್ ಕಡಿಮೆ ಅನ್ಸಿದ್ರೆ 20% ಕರೆಕ್ಷನ್ ಆಗ್ಲೇಬೇಕು ಈ ರೀತಿ ಒನ್ ಇಯರ್ ಅಲ್ಲಿ ಮೂವ್ ಆಗಿರುವಂತಹ ಸ್ಟಾಕ್. ನೀವು ಇನ್ ಕೇಸ್ ಇಲ್ಲಿನ ಪರ್ಫಾರ್ಮೆನ್ಸ್ ನೋಡಿ, ಸೆಪ್ಟೆಂಬರ್ 11, ಸೊ ಎಷ್ಟು ಡೌನ್ ಆಗಿದೆ ನೋಡಿ, 20% ಆಗಿದೆಯಾ? ಸೊ ಆರಾಮಾಗಿ 20% ಕರೆಕ್ಷನ್ ಆಗಿದೆ ಇಲ್ಲಿ. ಸೊ ಈ ರೀತಿ ಹಿಂದಿನ ಹಿಸ್ಟ್ರಿಯನ್ನ ನೋಡಿ ಕೂಡ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೋದು. ಇನ್ ಕೇಸ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, 5 ಇಯರ್ಸ್ ನಾವು ಸರ್ಕಾರಿ ಕಂಪನಿಗಳಲ್ಲಿ ಪ್ರಾಪರ್ ಆಗಿ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಎರಡು ಸಲದ ಎಕ್ಸ್ಪೀರಿಯನ್ಸ್ ನಮಗೆ ಸಿಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ 35% ಆಗಿದೆ 22ರಲ್ಲಿ. ಸೊ ಇಲ್ಲಿ 20%ಗಿಂತ ಜಾಸ್ತಿ ಆಗಿದೆ. ಸೊ ಈ ರೀತಿ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ 20ರಿಂದ 30% ಡೀಸೆಂಟ್ ಡೌನ್ ಫಾಲ್ ಅಂತ ಅಂದ್ಕೊಳ್ಬೋದು ಈ ಕಂಪನಿಗಳನ್ನ. ನೀವು ರೈಲ್ವೆ ಕಂಪನಿಗಳನ್ನ ತಗೊಳ್ಳಿ, ಯಾವುದೇ ಸರ್ಕಾರಿ ಕಂಪನಿಗಳನ್ನ ತಗೊಳ್ಳಿ, ಹಾಗೆ ಒಂದಷ್ಟು ದಿನ ವೆಯ್ಟ್ ಮಾಡೋದು ಒಳ್ಳೇದು. 30% ನಾಳೆ ಆಯ್ತು ಇದರ ಹೈಯಿಂದ, ಯಾಕಂದ್ರೆ ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆಗ್ತಿದಾವೆ ಸ್ಟಾಕ್ಗಳು. ಒಂದೊಂದ್ ದಿನ 10-10% ಬೀಳ್ತಿದಾವೆ. 3 ದಿನ 10-10% ಬಿದ್ರೆ 30% ಆಗೋಯ್ತು. ಸೊ 30% ಆಯ್ತು, ನೆಕ್ಸ್ಟ್ ಜಂಪ್. ಈ ರೀತಿ ಡಿಸಿಷನ್ ತಗೊಳ್ಬೇಡಿ. ಅಲ್ಲಿ ಪ್ರಾಪರ್ ಟ್ರೇಡ್ ಆಗ್ತವೆ. ಕೆಲವೊಂದ್ಸಲ ಕನ್ಸಾಲಿಡೇಟ್ ಕೂಡ ಆಗ್ತವೆ ಸ್ಟಾಕ್ಗಳು. ಯಾವುದೇ ಸ್ಟಾಕ್ ಈ ರೀತಿ ಕನ್ಸಾಲಿಡೇಟ್ ಆಗ್ಲಿ, ಸೊ ಕನ್ಸಾಲಿಡೇಟ್ ಆದ್ಮೇಲೆ ಈ ರೀತಿ ಮೂವ್ ಆಗುವಾಗ ಫ್ಲಾಟ್ ಆಗಿ ಮೂವ್ ಆಗ್ತಾ ಇರುತ್ತೆ, ಕೆಳಗಡೆನೂ ಬರಲ್ಲ, ಮೇಲೇನೂ ಹೋಗಲ್ಲ, ಆ ರೀತಿ. ಅದು ರೈಟ್ ಟೈಮ್ ನಾವು ಹೊಸದಾಗಿ ಬೈ ಮಾಡ್ಲಿಕ್ಕೆ ಮತ್ತೆ. ಆ ರೀತಿ ಕನ್ಸಾಲಿಡೇಟ್ ಆಗೋಕೆ ಬಿಡ್ಬೇಕು. ಯಾಕಂದ್ರೆ ಈಗ ಬೀಳ್ತಿರೋಂಥದ್ದು ಎಲ್ಲ ಸ್ಟಾಕ್ಗಳು ಕೂಡ. ಸೊ ಬೀಳ್ತಿರುವಂತ ಸ್ಟಾಕ್ ಗಳನ್ನ ನಾವು ಕ್ಯಾಚ್ ಮಾಡಕ್ ಹೋಗ್ಬಾರ್ದು, ಸ್ವಲ್ಪ ದಿನ ಬಿಡಬೇಕು. ಸೊ ಎಲ್ಲ ಒಂದ್ ಕಡೆ ಕನ್ಸಾಲಿಡೇಟ್ ಆದೇ ಆಗ್ತವೆ. ಅದು ಮೇ ಬಿ 20% ಡೌನ್ ಫಾಲ್ ಆದ್ಮೇಲೆ ಕನ್ಸಾಲಿಡೇಟ್ ಆಗ್ಬೋದು, ಅಥವಾ 30% ಆದ್ಮೇಲೆ ಆಗ್ಬೋದು, ಅಥವಾ 40% ಆದ್ಮೇಲೆ ಆಗ್ಬೋದು. ಆ ರೀತಿ ಕನ್ಸಾಲಿಡೇಟ್ ಆದಾಗ ಅಂತಹ ಸಮಯದಲ್ಲಿ ನಾವು ಆ ಸ್ಟಾಕ್ ಗಳನ್ನ ಕನ್ಸಿಡರ್ ಮಾಡಬೇಕು. ಅದು ಗುಡ್ ಡಿಸಿಷನ್ ಆಗುತ್ತೆ. ಜೊತೆಗೆ ನಮಗೆ ಸೇಫ್ಟಿ ಕೂಡ ಇರುತ್ತೆ. ಯಾಕಂದ್ರೆ ನಾವ್ ಎಂಟರ್ ಆದ್ಮೇಲೆ ಮತ್ತೆ ಕೆಳಗಡೆ ಹೋಗುತ್ತೇನೋ ಅನ್ನೋಂತ ಭಯ ಕೂಡ ಇರೋದಿಲ್ಲ. ಇನ್ ಕೇಸ್ ಮೇಲೆ ಹೋದ್ರೆ ಪರವಾಗಿಲ್ಲ, ಇರೋ ಹೋಲ್ಡಿಂಗ್ ಅಲ್ಲಿ ನಮ್ಗೆ ಲಾಭ ಇದ್ದೇ ಇರುತ್ತೆ. ಸೊ ಆ ರೀತಿ ನಾವು ಮಾಡ್ಬೇಕಾಗತ್ತೆ. ನೀವು ಎಲ್ಲ ಸ್ಟಾಕ್ಗಳು ಬಿದ್ದವೆ ಅಂತ ಖಂಡಿತ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಇದು ಮಾರ್ಕೆಟ್ ಅಲ್ಲಿ ಸಾಮಾನ್ಯವಾಗಿ ನಡೆಯುವಂತ ಪ್ರಕ್ರಿಯೆ. ನೀವು ಇನ್ ಕೇಸ್ ಓವರ್ ಆಲ್ ನಮ್ಮ ಇಂಡೆಕ್ಸ್ ನ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು ನೀವು ಇಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಅಂತ. ಇದು ಇಂಡೆಕ್ಸ್ ಲೆವೆಲ್ ಅಲ್ಲಿ ಅರೌಂಡ್ 18% ಹತ್ತತ್ರ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಸೆನ್ಸೆಕ್ಸ್. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ಇಯರ್ ಅಲ್ಲಿ ನೋಡ್ಬೋದು ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ, 21%. ಮಧ್ಯೆ ನೀವು ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಅರೌಂಡ್ 5 to 6% ಅಥವಾ 7% ವರೆಗೂ ಡೌನ್ ಫಾಲ್ ಬಂದಿತ್ತು. ಅದರ ನಂತರ ಕಮ್ ಬ್ಯಾಕ್ ಕೂಡ ಮಾಡಿದೆ. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಷ್ಟು ಹರ್ಡಲ್ಸ್ ಇದೆ ನೋಡಿ. 2021ರ ನಂತರ ಡೌನ್ ಆಗಿತ್ತು ಮಾರ್ಕೆಟ್, 15% ಡೌನ್ ಆಗಿತ್ತು. ಮತ್ತೆ ಇಲ್ಲಿ 22ರಲ್ಲಿ ಮತ್ತೆ ಅರೌಂಡ್ 10% ಡೌನ್ ಆಯಿತು. ಮತ್ತೆ 23ರಲ್ಲೂ ಕೂಡ ಒಂದಷ್ಟು ಪ್ರಮಾಣದಲ್ಲಿ ಡೌನ್ ಆಯಿತು ನೋಡ್ಬೋದು, 5ರಿಂದ 6%. ಸೊ ಈ ರೀತಿ ಮುಂದುವರಿತಾನೆ ಇರುತ್ತೆ. ನೀವು ಯಾವುದೇ ಇಂಡಿವಿಜುವಲ್ ಸ್ಟಾಕ್ ಅನ್ನೇ ತಗೊಳ್ಳಿ, ಪರ್ಫಾರ್ಮೆನ್ಸ್ ಹೀಗೆ ಇರುತ್ತೆ. ಹಾಗೆ ಎಸ್ಪೆಷಲಿ ಸರ್ಕಾರಿ ಕಂಪನಿಗಳು ಇತ್ತೀಚೆಗೆ ಅಥವಾ ಲಾಸ್ಟ್ 1 ಇಯರ್ ಅಥವಾ 2 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಅದಕ್ಕೆ ಕಾರಣ ಕೂಡ ನಿಮಗೆ ಗೊತ್ತಿದೆ. ಯಾರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ ರೀತಿ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ. ಆ ರೀತಿ ರಿಟರ್ನ್ಸ್ ಅನ್ನ ಕೊಟ್ಟ ಮೇಲೆ ಒಂದಷ್ಟು ದಿನ ಅಂಡರ್ ಪರ್ಫಾರ್ಮೆನ್ಸ್ ಮಾಡೇ ಮಾಡ್ತವೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ನೀವು ಯಾವಾಗ ಭಯ ಪಡಬೇಕು ಅಂತಂದ್ರೆ ಕಂಪನಿಯಲ್ಲಿ, ಇಂಡಿವಿಜುವಲ್ ಕಂಪನಿಯಲ್ಲಿ ಏನಾದರೂ ಸಮಸ್ಯೆ ಆಗಿದೆಯಾ, ಆ ಸಮಸ್ಯೆಯ ಕಾರಣಕ್ಕೆ ಸ್ಟಾಕ್ ಕ್ರಾಶ್ ಆಗಿದೆಯಾ, ಖಂಡಿತ ಆಗ ನಾವು ಭಯ ಪಡಬೇಕು. ಫಾರ್ ಎಕ್ಸಾಂಪಲ್, ಇತ್ತೀಚಿನ ಬಿಸಿ ಬಿಸಿ ಉದಾಹರಣೆ ಅಂತಂದ್ರೆ ಪೇಟಿಎಂ. ಸೊ ಅಲ್ಲಿ ಕಂಪನಿಯಲ್ಲಿ ಕೆಲವು ಸಮಸ್ಯೆಗಳಿದೆ. ಪೇಮೆಂಟ್ಸ್ ಬ್ಯಾಂಕ್ ನ ಸರ್ವಿಸಸ್ ಅನ್ನೇ ಸ್ಟಾಪ್ ಮಾಡ್ಲಿಕ್ಕೆ RBI direct ಮಾಡಿದೆ. ಇದು ಕಂಪನಿಯ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಇದು ಕನ್ಸರ್ನಿಂಗ್ ಪಾಯಿಂಟ್. ಅಂತ ವಿಷಯ ಇದ್ರೆ ಖಂಡಿತ ಭಯ ಪಡಬೇಕು ಆಗ ಆ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು. ಆದ್ರೆ ಪೇಟಿಎಂ ಕತೆ ಏನಾಗುತ್ತೋ ಗೊತ್ತಿಲ್ಲ. ಮುಂದೆ RBI decision change ಮಾಡಬಹುದು, ಅಥವಾ ಕಂಪನಿಯ ಮ್ಯಾನೇಜ್ಮೆಂಟ್ RBI convince ಮಾಡಬಹುದು, ಅಥವಾ RBI ಬೇರೆ ಗೈಡ್ ಲೈನ್ ಕೊಡಬಹುದು. ಹಾಗಾಗಿ ಅದರ ಫ್ಯೂಚರ್ ಅನ್ನ ನಾವು ಈಗಲೇ ಏನು ಹೇಳಿಕ್ಕಾಗೋದಿಲ್ಲ. ಬಟ್ ಆ ರೀತಿ ಸಮಸ್ಯೆ ಇದ್ದಾಗ ಅದು ಇಂಡಿವಿಜುವಲ್ ಕಂಪನಿಗೆ ಸಂಬಂಧಪಟ್ಟಂತ ಸಮಸ್ಯೆ, ಅಲ್ಲಿ ಭಯ ಪಡ್ಲೇಬೇಕಾಗುತ್ತೆ ಆಸ್ ಎ ಇನ್ವೆಸ್ಟರ್. ಯಾಕಂದ್ರೆ ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿರುವಂತಹ ಹಣವನ್ನ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀವಿ. ಹಾಗಾಗಿ ಅದನ್ನ ಬಿಟ್ಟು ಬೇರೆ ಕಾರಣಕ್ಕೆ, ಅಂದ್ರೆ ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬರ್ತಿದೆ ಅಥವಾ ಓವರ್ ಆಲ್ ಎಲ್ಲ ಸರ್ಕಾರಿ ಕಂಪನಿಗಳಲ್ಲೂ ಕೂಡ ಡೌನ್ ಫಾಲ್ ಇದೆ, ಹಾಗಾಗಿ ನಾವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಯಲ್ಲೂ ಡೌನ್ ಫಾಲ್ ಇದೆ ಅಂತಂದಾಗ ಭಯ ಪಡುವಂತ ಅವಶ್ಯಕತೆ ಇರೋದಿಲ್ಲ. ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಮೇಲೆ ಪ್ರಾಫಿಟ್ ಬುಕಿಂಗ್ ಬಂದಿದೆ, ಸೊ ಅದನ್ನ ನಾವು ಬೇರ್ ಮಾಡ್ಲೇಬೇಕು. ಅದು ಇವತ್ತಲ್ಲ ನಾಳೆ ಬರಬೇಕಾಗಿದ್ದು ಅದು ಇವತ್ತೇ ಬಂದಿದೆ ಅಂದ್ಕೊಂಡು ಮುಂದುವರಿಬೇಕು. ಬಿಟ್ರೆ ಭಯಪಟ್ಟು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋ ಅಂತ ಸನ್ನಿವೇಶ ಖಂಡಿತ ಇಲ್ಲ. ಇದು ಹೇಗೆ ಅಂತಂದ್ರೆ ಮಾರ್ಕೆಟ್ ಜರಡಿ ಹಿಡಿತಾ ಇದೆ. ಈಗ ನಾವೆಲ್ಲರೂ ಆಲ್ಮೋಸ್ಟ್ ರೈತರ ಮಕ್ಕಳೇ. ನಾವು ಬೆಳೆಯನ್ನ ಒಕ್ಕಣೆ ಮಾಡಿದಾಗ ತೂರ್ತೀವಿ, ಯಾಕೆ? ಜೊಳ್ಳೆಲ್ಲ ಆಚೆ ಹೋಗ್ಲಿ, ಕಸ ಎಲ್ಲ ಆಚೆ ಹೋಗ್ಲಿ ಅಂತ, ಗಟ್ಟಿ ಇರುವಂತ ಕಾಳುಗಳು ಉಳ್ಕೊಳ್ಳಿ ಅಂತ. ಸೊ ಈಗ ಮಾರ್ಕೆಟ್ ಅಲ್ಲಿ ಅಥವಾ ಸ್ಟಾಕ್ ಗಳಲ್ಲಿ ಈ ರೀತಿ ಬರುವಂತ ಡೌನ್ ಫಾಲ್ ಮಾರ್ಕೆಟ್ ಅಲ್ಲಿ ಇರುವಂತ ಜೊಳ್ಳುಗಳನ್ನ ಆಚೆ ಹಾಕ್ಬಿಡುತ್ತೆ. ಅಂದ್ರೆ ಯಾರೆಲ್ಲ ಮಾರ್ಕೆಟ್ ಅಲ್ಲಿ ಬರ್ತಿರುವಂತ ರ್ಯಾಲಿಯನ್ನ ನೋಡಿ ಮಾರ್ಕೆಟ್ಗೆ ಬಂದಿದ್ರು ಅಂತವ್ರು ಭಯಪಟ್ಟು ಆಚೆ ಹೋಗ್ಬಿಡ್ತಾರೆ ಎಷ್ಟೋ ಜನ. ಉಳ್ಕೊಳ್ಳೋದು ಯಾರಂತಂದ್ರೆ ಗಟ್ಟಿ ಕಾಳುಗಳು. ಯಾರು ಮಾರ್ಕೆಟ್ ಅನ್ನ ಅರ್ಥ ಮಾಡ್ಕೊಳ್ತಾರೋ ಅವ್ರು ಉಳ್ಕೊಳ್ತಾರೆ. ಜೊಳ್ಳುಗಳು ಮಾರ್ಕೆಟ್ ಅನ್ನ ಬ್ಲೇಮ್ ಮಾಡಿ ಮಾರ್ಕೆಟ್ ಸರಿ ಇಲ್ಲ ಅಂತ ಬೈಕೊಂಡು ಎಕ್ಸಿಟ್ ಆಗ್ತಾರೆ. ಮತ್ತೆ ಅವ್ರು ಮಾರ್ಕೆಟ್ಗೆ ವಾಪಸ್ ಬರ್ತಾರೆ. ಯಾವಾಗ ಬರ್ತಾರೆ? ಮತ್ತೆ ಇನ್ನೊಂದ್ಸಲ ಮಾರ್ಕೆಟ್ ಅಲ್ಲಿ ರ್ಯಾಲಿ ಶುರುವಾಗುತ್ತಲ್ಲ, ಅದು ಇವತ್ತಲ್ಲ ನಾಳೆ ಶುರುವಾದೇ ಆಗುತ್ತೆ. ಅಗೇನ್ ಹೇಗೆ ಡೌನ್ ಫಾಲ್ ಬಂತು ಹಾಗೆ ರ್ಯಾಲಿ ಕೂಡ ಬಂದೇ ಬರುತ್ತೆ. ಅದು ಮೇ ಬಿ ಮುಂದಿನ ಒಂದ್ ತಿಂಗಳಲ್ಲಿ ಬರ್ಬೋದು, 2 ತಿಂಗಳಲ್ಲಿ ಬರ್ಬೋದು, ಅಥವಾ 6 ತಿಂಗಳಲ್ಲಿ ಬರ್ಬೋದು, ಒಂದ್ ವರ್ಷದಲ್ಲಿ ಬರ್ಬೋದು. ಆಗ ಮತ್ತೆ ಬರ್ತಾರೆ, ಮತ್ತೆ ಅದೇ ಸ್ಟಾಕ್ ಅನ್ನ ನೋಡ್ತಾರೆ. ಇವತ್ತು 100 ರೂಪಾಯಲ್ಲಿ ಅವ್ರು ಎಕ್ಸಿಟ್ ಆಗಿದ್ರೆ ಅದೇ ಸ್ಟಾಕ್ 150 ರೂಪಾಯಲ್ಲಿ ಇರುತ್ತಾಗ ಅವಾಗ 150ಕ್ಕೆ ಎಂಟರ್ ಆಗ್ತಾರೆ. ಇದು ನಾರ್ಮಲ್ ಆಗಿ ನಡೀತಾ ಇರುತ್ತೆ ಮಾರ್ಕೆಟ್ ಅಲ್ಲಿ. ಸೊ ನಾವು ಸಸ್ಟೈನ್ ಆಗ್ಬೇಕು. ನಾವು ಸಸ್ಟೈನ್ ಆದ್ರೆ ಮಾತ್ರ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಆಗೋದು. ಹಾಗೆ ನಿಮ್ಗೆ ಯಾರಿಗಾದ್ರೂ ಅನ್ಸಿದ್ರೆ ನೀವು ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂದ್ಕೊಳ್ತೀನಿ. ಆ ಸ್ಟಾಕ್ ಈಗ 100 ರೂಪಾಯಿ ಟ್ರೇಡ್ ಆಗ್ತಿದೆ. ಸೊ ನೀವು ಒಂದು 50 ರೂಪಾಯಲ್ಲಿ ಇದ್ದಾಗ ಇನ್ವೆಸ್ಟ್ ಮಾಡಿದ್ರಿ, 100 ಪರ್ಸೆಂಟ್ ಗೈನ್ ಆಗಿದೆ ನಿಮ್ಗೆ, ಆಗ್ಲೇ ಲಾಭದಲ್ಲಿದ್ದೀರಿ. ಸೊ ನಿಮ್ಗೆ ಸಾಕು, ನಾನು ರಿಟರ್ನ್ಸ್ ತಗೊಂಡು ಎಕ್ಸಿಟ್ ಆಗ್ತೀನಿ ಅಂತಂದ್ರೆ ಖಂಡಿತ ಆಗ್ಬೋದು. ಅದರಲ್ಲಿ ಯಾರು ಬೇಡ ಅಂತ ಹೇಳೋದು ಇಲ್ಲ, ನಾನು ಹೇಳೋದಿಲ್ಲ. ಬಟ್ ನಿಮ್ಮ ವೆಲ್ತ್ ಕ್ರಿಯೇಷನ್ ಟಾರ್ಗೆಟ್ 10 ಟೈಮ್ಸ್ ಆಗಿದ್ರೆ ಬರೀ ಒನ್ ಟೈಮ್ಗೆ ನೀವು ಎಕ್ಸಿಟ್ ಆದ್ರೆ ಅರ್ಥ ಇಲ್ಲ. ಸೊ ನಿಮ್ಮ ಟಾರ್ಗೆಟ್ ಮೇಲೆ ನಿಮ್ಮ ಎಂಟ್ರಿ ಎಕ್ಸಿಟ್ ಡಿಪೆಂಡ್ ಆಗಿರಬೇಕು. ಸೊ ನೀವು ವೆಲ್ತ್ ಕ್ರಿಯೇಟ್ ಮಾಡ್ಲಿಕ್ಕೆ ಬಂದಿದ್ದೀರಾ, ಲಾಭ ಮಾಡ್ಲಿಕ್ಕೆ ಬಂದಿದ್ದೀರಾ? ವೆಲ್ತ್ಗೂ ಲಾಭಕ್ಕೂ ಡಿಫರೆನ್ಸ್ ಅನ್ನ ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ. ನೀವು 1 ಲಕ್ಷ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ನಿಮ್ಮ 1 ಲಕ್ಷ 1,10,000 ಅಥವಾ 1,20,000 ಆಗಿದೆ ಅಂದ್ರೆ ಅದು ಲಾಭ, ಪ್ರಾಫಿಟ್. ಆದ್ರೆ ನೀವು 1 ಲಕ್ಷ ಇನ್ವೆಸ್ಟ್ ಮಾಡಿದ್ದು 5 ಲಕ್ಷ, 10 ಲಕ್ಷ, 15 ಲಕ್ಷ ಆಗಿ ಬೆಳೆಯುತ್ತೆ ಅಂದ್ರೆ ಅದು ವೆಲ್ತ್. ಸೊ ನಿಮ್ಮ ಟಾರ್ಗೆಟ್ ಏನು? ನೀವು ವೆಲ್ತ್ ಕ್ರಿಯೇಟ್ ಮಾಡ್ಲಿಕ್ಕೆ ಬಂದಿದ್ದೀರಿ ಅಂತಂದ್ರೆ ಈ ರೀತಿಯ ಸಿಚುಯೇಷನ್ ಅನ್ನ ನೀವು 1000 ಸಲ ಆದ್ರೂ ಕೂಡ ಫೇಸ್ ಮಾಡ್ಲೇಬೇಕು. ಆಗ ಮಾತ್ರ ನಾವು ವೆಲ್ತ್ ಕ್ರಿಯೇಟ್ ಮಾಡ್ಲಿಕ್ಕೆ ಆಗೋದು. ನೀವು ಈ ರೀತಿ ಸಿಚುಯೇಷನ್ ಬಂತು ಅಂತ ಎಕ್ಸಿಟ್ ಆದ್ರೆ ಮತ್ತೆ ಎಂಟ್ರಿ ಆಗಕ್ಕೆ ಅಷ್ಟ್ರಲ್ಲಿ ಸ್ಟಾಕ್ 20-30% ಮೂವ್ ಆಗಿರುತ್ತೆ ಮೇಲಕ್ಕೆ. ಸೊ ಹಾಗಾಗಿ ಎಂಟ್ರಿ ಎಕ್ಸಿಟ್ ಮಾಡೋದ್ರಿಂದ ಲಾಭಕ್ಕಿಂತ ಜಾಸ್ತಿ ನಷ್ಟನೇ. ಉಳಿದಿದ್ದು ನಿಮಗ್ ಬಿಟ್ಟಿದ್ದು. ನಾನು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಾ ಇದ್ದೀನಿ ಈ ಮಾತುಗಳನ್ನ. ಉಳಿದಿದ್ದು ನಿಮ್ಮ ಅನಿಸಿಕೆಗೆ ಬಿಟ್ಟದ್ದು. ಯಾಕಂದ್ರೆ ನಿಮ್ಮ ಹಣ. ಯಾಕಂದ್ರೆ ನಾನು ಇವತ್ತು ಹೇಳ್ತೀನಿ ಅಂತ ನನ್ನ ಮಾತು ಕೇಳಿದ್ರೆ ನಾಳೆ 100 ರೂಪಾಯಿಲಿರುವಂತಹ ಸ್ಟಾಕ್ 90 ರೂಪಾಯಿಗೆ ಬಂದ್ರೆ, 80 ರೂಪಾಯಿಗೆ ಬಂದ್ರೆ, ಅಯ್ಯೋ ನಾನು 100 ರೂಪಾಯಲ್ಲೇ ಎಕ್ಸಿಟ್ ಆಗಿದ್ರೆ ಚೆನ್ನಾಗಿರ್ತಿತ್ತು ಅನ್ಸ್ಬೋದು. ಹಾಗಾಗಿ ಡಿಸಿಷನ್ ನಿಮ್ಮ ಓನ್ ಆಗಿರ್ಬೇಕು. ಬೇರೆಯವ್ರನ್ನ ಬ್ಲೇಮ್ ಮಾಡೋದ್ರಿಂದ ಏನು ಬರೋದಿಲ್ಲ. ಸೊ ನೀವು ಓನ್ ಆಗಿ ಡಿಸೈಡ್ ಮಾಡಿ, ಅದೇನಾದ್ರೂ ಆಗಿರ್ಲಿ, ನೀವು ಎಂಟ್ರಿ ಆಗ್ತಿರೋ, ಎಕ್ಸಿಟ್ ಆಗ್ತಿರೋ ಅಥವಾ ಹೋಲ್ಡ್ ಮಾಡ್ತಿರೋ, ಡಿಸಿಷನ್ ನಿಮ್ಮದಾಗಿರ್ಲಿ. ಆದ್ರೆ ಮಾರ್ಕೆಟ್ ಸಿಚುಯೇಷನ್ ಅರ್ಥ ಮಾಡ್ಕೊಳ್ಳಿ. ಈ ರೀತಿಯ ಸಿಚುಯೇಷನ್ ಪ್ರತಿ ಒಂದು ವರ್ಷಕ್ಕೋ 2 ವರ್ಷಕ್ಕೋ ಬರ್ತಾನೆ ಇರುತ್ತೆ ಮಾರ್ಕೆಟ್ ಅಲ್ಲಿ. ಇದು ಅನ್ಎಕ್ಸ್ಪೆಕ್ಟೆಡ್ ಅಲ್ಲ, ಎಕ್ಸ್ಪೆಕ್ಟೆಡ್. ನಾನು ಲಾಸ್ಟ್ ಒನ್ ಮಂತ್ ಇಂದ ಕೂಡ ಹೇಳ್ತಾನೆ ಇದ್ದೆ. ಅಂದ್ರೆ ಮಾರ್ಕೆಟ್ ಬೀಳುತ್ತೆ ಅಂತ ಹೇಳ್ತಾ ಇರ್ಲಿಲ್ಲ. ಕರೆಕ್ಷನ್ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ, ಯಾವಾಗ ಅಂತ ನನಗೂ ಗೊತ್ತಿಲ್ಲ ಅಂತ. ಸೊ ಅದು ಇವತ್ತು ಬಂದಿದೆ, ಮೊನ್ನೆ ಕೂಡ ಬಂದಿತ್ತು, ಇವತ್ತು ಕೂಡ ಕಂಟಿನ್ಯೂ ಆಗಿದೆ, ಇನ್ನೂ ಕೂಡ ಕಂಟಿನ್ಯೂ ಆಗ್ಬೋದು, ಗೊತ್ತಿಲ್ಲ. ಇದು ಎಲ್ಲಿವರೆಗೂ ಕಂಟಿನ್ಯೂ ಆಗುತ್ತೆ ಅಂತಾನೂ ಕೂಡ ಗೊತ್ತಿಲ್ಲ. ನಿಮ್ಗೆ ಸ್ಟಾಕ್ ಫಂಡಮೆಂಟಲಿ ಸ್ಟ್ರಾಂಗ್ ಇದೆ, ಈ ಕಂಪನಿ ಇನ್ನೂ ಒಳ್ಳೆ ರಿಟರ್ನ್ಸ್ ಕೊಡುತ್ತೆ ಅಂತ ಅನ್ಸಿದ್ರೆ ಆರಾಮಾಗಿ ಹೋಲ್ಡ್ ಮಾಡಿ. ಇಲ್ಲ ಇದರಲ್ಲಿ ಅಂತ ರಿಟರ್ನ್ಸ್ ನಾವು ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ ಅನ್ಸಿದ್ರೆ ಎಕ್ಸಿಟ್ ಆಗಿ. ಇಲ್ಲ ಈ ಸ್ಟಾಕ್ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಗ್ತಿದೆ ಅನ್ಸಿದ್ರೆ ಎಂಟರ್ ಕೂಡ ಆಗಿ ಮತ್ತೆ. ಸೊ ಎಲ್ಲನೂ ಕೂಡ ಮಾಡಬಹುದು, ಆದ್ರೆ ನಿಮ್ಮ ಓನ್ ಡಿಸಿಷನ್ ಮೇಲೆ ಮಾಡಿ. ಆದ್ರೆ ಇವತ್ತು ಸ್ಟಾಕ್ ಬಿದ್ದಿದೆ, ನನಗೆ 10% ಅಥವಾ ಫಾರ್ ಎಕ್ಸಾಂಪಲ್ ನನಗೆ 10,000 ಇವತ್ತು ಲಾಸ್ ಆಯ್ತು, 50,000 ಲಾಸ್ ಆಯ್ತು, 1 ಲಕ್ಷ ಲಾಸ್ ಆಯ್ತು, ಈ ಕಾರಣಕ್ಕೆ ನೀವು ಸ್ಟಾಕ್ ಇಂದ ಎಕ್ಸಿಟ್ ಆಗ್ತೀರಿ ಅಂತಂದ್ರೆ ಇದು ಸರಿಯಾದ ಕಾರಣ ಅಲ್ಲ. ಇವತ್ತು ನೀವು ಸಾಕಷ್ಟು ಕಂಪನಿಗಳನ್ನ ನೋಡಿದ್ರು ಕೂಡ ಡೌನ್ ಫಾಲ್ ಇದೆ. ನಾನೀಗ ಮಿಡ್ ಕ್ಯಾಪ್ 100 ಓಪನ್ ಮಾಡಿದ್ದೀನಿ. ಸೊ ನೋಡ್ಬೋದು ನೀವು ಇಲ್ಲಿ ಎಷ್ಟು ಸ್ಟಾಕ್ಗಳು ರೆಡ್ ಅಲ್ಲಿ ಕಾಣ್ತಿದೆ ಅಂತ. Laurus lab, ACC, Lal PathLab, Escorts, Coromandel, TI India, Gland Pharma, HDFC AMC, Dixon ನೋಡ್ಬೋದು, ಎಲ್ಲ ಕೂಡ ರೆಡ್ ಅಲ್ಲೇ ಕಾಣ್ತಾ ಇದಾವೆ. ಯಾವುದೋ ಒಂದು ಸ್ಟಾಕ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ ಮಾತ್ರ ಬಿದ್ದಿಲ್ಲ, ಇನ್ವೆಸ್ಟ್ ಮಾಡಿಲ್ಲದೆ ಇರುವಂತಹ ಸಾವಿರಾರು ಸ್ಟಾಕ್ಗಳು ಕೂಡ ಬಿದ್ದಿದ್ದಾವೆ ಇವತ್ತು. ಸೊ ಹಾಗಾಗಿ ಇದು ಕಾಸ್ಕೇಡಿಂಗ್ ಎಫೆಕ್ಟ್. ಮಾರ್ಕೆಟ್ ಅಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಬಂದೇ ಬರುತ್ತೆ ಎಲ್ಲೋ ಒಂದ್ ಕಡೆ, ಅದು ಇವತ್ತು ಬಂದಿದೆ. ಹಾಗಾಗಿ ನಾವು ಯಾವುದಕ್ಕೂ ಹೆದರಿಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ನೀವು ಆರಾಮಾಗಿ ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಬಹುದು. ಹಾಗಾಗಿನೇ ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ಪೆನ್ನಿ ಸ್ಟಾಕ್ ಗಳನ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಡಿ ಅಂತ. ಇದೇ ಕಾರಣಕ್ಕೆ ಪೆನ್ನಿ ಸ್ಟಾಕ್ಗಳು ಇಂಥ ಡೌನ್ ಫಾಲ್ ಗಳಲ್ಲಿ ಬಿದ್ದಾಗ ಕರೆಕ್ಷನ್ ಆದ್ಮೇಲೆ ರಿಯಾಕ್ಟ್ ಮಾಡೋದು ಅಂದ್ರೆ ರೀಬೌಂಡ್ ಮಾಡೋದು ತುಂಬಾನೇ ಕಷ್ಟ ಇರುತ್ತೆ, ತುಂಬಾನೇ ಟೈಮ್ ತಗೊಳ್ತವೆ. ನೀವು ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ ಪೆನ್ನಿ ಸ್ಟಾಕ್ ಗಳಲ್ಲಿ ಎಸ್ಪೆಷಲಿ. ಹಾಗೆ ನಾವು ಸ್ಮಾಲ್ ಕ್ಯಾಪ್ 250 ನೋಡಿದ್ರೆ ಇಲ್ಲೂ ಕೂಡ ನೋಡ್ಬೋದು, ಕೆಲವು ಸ್ಟಾಕ್ಗಳು ಇವತ್ತು ಕೂಡ ಪಾಸಿಟಿವ್ ಇದಾವೆ, ಎಲ್ಲಾನು ನೆಗೆಟಿವ್ ಆಗಿಲ್ಲ, ಸ್ಟಿಲ್ ನೆಗೆಟಿವ್ ಕೂಡ ತುಂಬಾನೇ ಇದಾವೆ. ನೋಡ್ಬೋದು ನೀವು ಇಲ್ಲಿ Zydus well, root mobile, CIE, ಅಫೆಲ್ ಇಂಡಿಯಾ, VIP industries ಎಲ್ಲ ಕೂಡ ರೆಡ್ ಅಲ್ಲೇ ಇದಾವೆ. ಮ್ಯಾಕ್ಸಿಮಮ್ ಅಥವಾ ಮೆಜಾರಿಟಿ ಸ್ಟಾಕ್ಸ್ ಇವತ್ತು ರೆಡ್ ಅಲ್ಲೇ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಹೈಯೆಸ್ಟ್ ಡೌನ್ ಫಾಲ್ಗಳು ನೋಡಬಹುದು. ಟ್ಯಾನ್ಲಾ ಪ್ಲಾಟ್ಫಾರ್ಮ್, ಕ್ಯಾಮ್ಸ್, JB chemical and pharma, Exide industries, Syrma, Welcorp, KEI industries, IDFC, Apar industries ಎಲ್ಲ ಕೂಡ ರೆಡ್ ಅಲ್ಲೇ ಇದಾವೆ. ನಿಮ್ಮ ಒಂದು ಸ್ಟಾಕ್ ಮಾತ್ರ ಬಿದ್ದಿಲ್ಲ, ಎಲ್ಲ ಸ್ಟಾಕ್ಗಳು ಬಿದ್ದಿದ್ದಾವೆ. ಸೊ ಹಾಗಾಗಿ ನೀವು ಈ ಡೌನ್ ಫಾಲ್ಗೆ ಹೆದರ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಬಟ್ ಕಂಡೀಷನ್ ಒಂದೇ, ನೀವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಸಾಕು. ಇಂತಹ 100 ಡೌನ್ ಫಾಲ್ ಬಂದರೂ ಕೂಡ ಭಯ ಪಡುವಂತ ಅವಶ್ಯಕತೆ 1% ಕೂಡ ಇಲ್ಲ. ನಿಮ್ಗೆ ಆ ಕಂಪನಿ ಇನ್ನೂ ಒಳ್ಳೆ ಪರ್ಫಾರ್ಮ್ ಮಾಡುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಗೊತ್ತಿರಬೇಕು. ಫಾರ್ ಎಕ್ಸಾಂಪಲ್, ರೈಲ್ವೆ ಸ್ಟಾಕ್ ಗಳಲ್ಲೇ ಇನ್ವೆಸ್ಟ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ರೈಲ್ವೆ ಸ್ಟಾಕ್ ಗಳ ಕತೆ ಮುಗೀತಾ? ಆ ಕಂಪನಿಗಳು ಇನ್ ಬಿಸ್ನೆಸ್ ಮಾಡೋದಿಲ್ವಾ? ಮಾಡುತ್ತೆ ತಾನೆ. ಇಷ್ಟೇ ಆನ್ಸರ್. ಹಾಗೆ ನೆಕ್ಸ್ಟ್ ಪವರ್ ಇಂಡಸ್ಟ್ರಿನಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ ಅನ್ಕೊಳ್ತೀನಿ. ಉದಾಹರಣೆಗೆ SJVN ಆಗ್ಬೋದು, ಟಾಟಾ ಪವರ್ ಆಗ್ಬೋದು, ಇನ್ನಿತರೆ ಪವರ್ ಇಂಡಸ್ಟ್ರಿ ಸ್ಟಾಕ್. ಪವರ್ ಇಂಡಸ್ಟ್ರಿಯ ಸ್ಟಾಕ್ ಗಳು ಇನ್ನೇನು ಬಿಸ್ನೆಸ್ ಮಾಡೋದೇ ಇಲ್ವಾ? ಮುಚ್ಕೊಂಡು ಹೋಗ್ಬಿಡ್ತಾವ? ಇಲ್ಲ ಅಲ್ವಾ? ಸೊ ಇಷ್ಟನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ನಮಗೆ over all market heart beat ಅರ್ಥ ಆಗ್ಬಿಡುತ್ತೆ. ಸೊ ನಾನು ಅವಾಗಲೇ ಹೇಳ್ದಾಗೆ ಜೊಳ್ಳುಗಳು ಈ ಡೌನ್ ಫಾಲ್ ಅನ್ನ ನೋಡಿ ಎಕ್ಸಿಟ್ ಆಗ್ತಾರೆ, ಗಟ್ಟಿ ಇರೋ ಅಂತವ್ರು ಉಳ್ಕೊಳ್ತಾರೆ. ಸೊ ನೀವು ಜೊಳ್ಳ ಗಟ್ಟಿನ ಡಿಸಿಷನ್ ನಿಮ್ಮದೇ. ತುಂಬಾನೇ ಲೆಂತಿ ಲೆಕ್ಚರ್ ಆಗೋಯ್ತು. ಗೊತ್ತಿಲ್ಲ ಈ ಬೋರಿಂಗ್ ಲೆಕ್ಚರ್ ಅನ್ನ ಕೊನೆವರೆಗೂ ಎಷ್ಟು ಜನ ನೋಡಿದಿರಿ ಅಂತ. ಸೊ ನೋಡಿರೋರು ಒಂದು ಎಸ್ ಅಂತ ಫೀಡ್ಬ್ಯಾಕ್ ಕೊಡಿ. ಯಾಕಂದ್ರೆ ಇಲ್ಲಿ ಇದ್ದಿದ್ದು ಬರೀ ಲೆಕ್ಚರ್ ಅಷ್ಟೇ, ಸ್ಟಾಕ್ ಗಳಿರ್ಲಿಲ್ಲ. ಹಾಗಾಗಿ ತುಂಬಾ ಜನ ಮಧ್ಯದಲ್ಲೇ ಸ್ಕಿಪ್ ಮಾಡಿರುವಂತ ಸಾಧ್ಯತೆ ಕೂಡ ಇದೆ. ಹಾಗಾಗಿ ನಿಮ್ಮ ಫೀಡ್ಬ್ಯಾಕ್ ಆಗಿ ನಾನು ವೆಯ್ಟ್ ಮಾಡ್ತಿರ್ತೇನೆ. ಸರಿ ಗೆಳೆಯರೆ, ಈ ಬೋರಿಂಗ್ ಲೆಕ್ಚರ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.